ಇವತ್ತಿನ ದಿವಸ
ಸಂಜೋರ್ ಸ್ವಲ್ಪ ಜರ ಹಿಂಸರ್ಲ ಸಂಜೋರ.
ಇವತ್ತಿನ ದಿವಸ ಬೀದರ್ದೊಳಗ ಒಬ್ಬ ವಿದ್ಯಾರ್ಥಿಗೆ CET ಪರೀಕ್ಷೆ ಕೂಡೋ ಮುಂದೆ ಜನವಾರವನ್ನು ತೆಗೆದು ಬಂದು ಪರೀಕ್ಷೆ ಕೂಡಬೇಕು ಅಂತ ಹೇಳಿದಾಗ ಅವ ತನ್ನ ಧರ್ಮದ ಸಲುವಾಗಿ ಜನವಾರವನ್ನು ತ್ಯಜಿಸದೆ ಬಿಟ್ಟು ಪರೀಕ್ಷೆಯನ್ನು ಬಿಟ್ಟು ಮನೆಗೆ ಹೋದ. ನಮ್ಮ ಸಂವಿಧಾನದೊಳಗೆ ಯಾವುದೇ ಧರ್ಮವನ್ನು ಆಚರಣೆ ಮಾಡ್ಬೇಕಂದ್ರೆ ಸಮನಾದ ಪಾಲದ ಎಲ್ಲರಿಗೂ, ಯಾರೂ ದೊಡ್ಡವರಲ್ಲಂತಲ್ಲ. ಅದಕ್ಕೆ ಆ ಜನವಾರವನ್ನ ತೆಗೆಸ್ಲಿಕ್ಕೆ ಯಾವ ಕಾನೂನಿಂದ ತೆಗೆಸಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಅದರ ಸಲುವಾಗಿ ಪ್ರತಿಯೊಬ್ಬರು ಯಾವುದೇ ಧರ್ಮದ್ದು ಅವಮಾನ ಆದ್ರೆ ಅದನ್ನ ಪ್ರತಿಭಟನೆ ಮಾಡಬೇಕು. ಇವತ್ತ ಈ ಜನವಾರವನ್ನ ತೆಗೆಸಿ ಆ ಧರ್ಮಕ್ಕೆ ಒಂದು ಅಪಮಾನ ಆಗ್ಯದ ಅಂತ ತಿಳ್ಕೊಂಡು ನಾವೆಲ್ಲರೂ ಇವತ್ತು ದಂಡಾಧಿಕಾರಿಗಳ ಸಮ್ಮುಖದೊಳಗ ಒಂದು ಪ್ರತಿಭಟನೆ ಒಂದು ಹಮ್ಮಿಕೊಂಡು, ಇದು ನಮ್ಮ ಮುಖ್ಯಮಂತ್ರಿಗಳಿಗಾಗಲಿ ಇದರ ಮೇಲಿರುವಂಥ ಅಧಿಕಾರಿಗಳು ಇದಕ್ಕೆ ಸರಿಯಾದ ವ್ಯವಸ್ಥೆಯನ್ನ ಮಾಡಬೇಕು. ಮುಂದೆ ಇಂಥ ಯಾವುದೋ ಒಂದು ಘಟನೆ ಇಲ್ಲಿ ಜರುಗಬಾರ್ದು ಅಂತ ತಿಳ್ಕೊಂಡು ಹೇಳಿ ನನ್ನ ಮನವಿಯನ್ನು ಸಲ್ಲಿಸ್ತೇನೆ. ನಾನು ಕೃಷ್ಣ ಭಟ್ ಗಲಗಲಿ, ರುಕ್ಮಾಂಗದ ಪಂಡಿತ್ ಸಮಾಧಿ, ಕ್ಲೇ ರೋಡ್, ಬಿಜಾಪುರ.
ಯಾವುದೇ ನಿಯಮಗಳು ಇರದಿದ್ದರೂ ಸಹ ಅಲ್ಲಿರ್ತಕ್ಕಂಥ ಪರೀಕ್ಷಾ ಕೇಂದ್ರದಲ್ಲಿರ್ತಕ್ಕಂಥ ಅಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದಂತೆ ಬೇಜವಾಬ್ದಾರಿಯಿಂದ ಮತ್ತು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಅಸಂಬದ್ಧವಾಗಿ ನಡ್ಕೊಂಡು ಒಬ್ಬ ಸಮುದಾಯದ ಬ್ರಾಹ್ಮಣ ಸಮುದಾಯದ ಹುಡುಗರಿಗೆ ಜನಿವಾರ ತೆಗೀರಿ ಅಂತ ಹೇಳಿ ತೆಗೆಸುವುದು, ತೆಗಿಲಿಕ್ಕೆ ವಿರೋಧ ಮಾಡಿದಾಗ ಪರೀಕ್ಷೆಗೆ ಅನರ್ಹಗೊಳಿಸುವುದು ಮತ್ತು ಜನಿವಾರನ ಕಟ್ ಮಾಡಿ ಕಸಬುಟ್ಟಿಗೆ ಹಾಕುವುದು, ಹೀಗೆ ಮಾಡಿ ಅದನ್ನು ಕೇವಲ ಒಂದು ಪರೀಕ್ಷೆಯ ಅವಕಾಶವನ್ನು ವಂಚಿತ ಮಾಡಿಲ್ಲ, ಅವರ ಧಾರ್ಮಿಕ ಭಾವನೆಗಳಿಗೂ ತೀವ್ರವಾದ ಧಕ್ಕೆ ಮಾಡಿದ್ದಕ್ಕೆ ಇದು ಒಂದೇ ಸಮುದಾಯದ ಘಾಸಿಗೊಳಿಸುವುದಲ್ಲ, ಇಡೀ ಸಮುದಾಯಕ್ಕಾಗಲಿ ಮತ್ತು ಉಳಿದ ಎಲ್ಲಾ ಜಾತಿ ಬಂದರು ಸುಧಾಗಲಿ ಇವತ್ತಿನ ನಾಳೆ ಇದೇ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸ್ಕೊತ ಹೋದ್ರೆ ಇದು ಸಮಾಜದ ಸ್ವಾಸ್ಥ್ಯಕ್ಕೆ ಧಕ್ಕೆ ಬರ್ತದೆ. ಅದಕ್ಕೆ ಇದನ್ನು ತೀವ್ರವಾಗಿ ಖಂಡಿಸಿ ಬಿಜಾಪುರ ಸಮಸ್ತ ಬ್ರಾಹ್ಮಣ ಸಮಾಜ ಸೇವಾ ಸಂಘ ಮತ್ತು ಉಳಿದಂತ ಎಲ್ಲ ಮರಾಠ ಸಮಾಜ, ಬಂಜಾರ ಸಮಾಜ, ರಜಪೂತ್ ಸಮಾಜ, ಆಮೇಲೆ ಮಹೇಶ್ವರಿ ಸಮಾಜ ಎಲ್ಲರೂ ಕೂಡಿ ಇದನ್ನ ಸಾಮೂಹಿಕವಾಗಿ ಒಂದೇ ಉದ್ದೇಶದಿಂದ ಇಂಥ ದುರ್ಘಟನೆಗಳು ಮರುಕಳಿಸಬಾರದು, ಮಾಡಿದಂತ ಅಧಿಕಾರಿಗಳ ವಿರುದ್ಧ ಕಠಿಣವಾದ ಕ್ರಮ ತಗೋಬೇಕು ಅನ್ನೋ ಉದ್ದೇಶದಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀನಿವಾಸ್ ನಾರಾಯಣರಾವ್ ಸೊಲ್ಲಾಪಟ್ಟಿ, ವಕೀಲರು, ವಿಜಯಪುರ.
ಇದು ಇಡೀ ನಮ್ಮ ಏನ್ ನಮ್ಮ ಸಮುದಾಯಗಳಿದಾವ, ಏನ್ ಜನಿವಾರಗಳನ್ನ ನಾವೇನ್ ಧರಿಸ್ಕೊಳ್ತೀವಿ, ಈ ಎಲ್ಲ ಸಮುದಾಯಗಳ ಪರವಾಗಿ ನಾವ್ ಇವತ್ತು ಏನ್ ಹೇಳೋದಪ್ಪ ಅಂತಂದ್ರೆ, ಅದು ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆ, ಇದು ಬಹಳ ಅಮಾನವೀಯತ ಇರ್ತಕ್ಕಂಥ ಘಟನೆ. ನಮ್ಮ ಧಾರ್ಮಿಕ ಸಮುದಾಯಗಳಿಗೆ ಒಂದು ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನಾಗಿದೆ. ಯಾವುದೇ ಒಂದು ಕಾನೂನಿನಲ್ಲಿ ಜನಿವಾರ ತೆಗೆದು ಪರೀಕ್ಷೆ ಕುಂಡಿರ್ಬೇಕಂತ ಹೇಳಿ ಏನಿಲ್ಲ. ಯಾಕಂದ್ರೆ ಜನಿವಾರದಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಹೇಳ್ರಿ, ಏನ್ ಮಾಡಕ್ ಆಗಲ್ಲ ಅದು. ಯಾಕಂದ್ರೆ ಪರೀಕ್ಷೆಯಲ್ಲಿ ಅದು ತೆಗೆಯೋದು ಒಂದು ಅಮಾನವೀಯ ಅದು ಘಟನೆ ಆಕ್ಚುಲಿ ಅದು ಥರ ಆಗಬಾರ್ದಾಗಿತ್ತು. ಅದಕ್ಕೆ ಈ ತರ ಘಟನೆ ಆಗಿದ್ದು ನಮ್ಮ ಎಲ್ಲ ನಮ್ಮ ಧಾರ್ಮಿಕ ಸಮುದಾಯಗಳು ಏನಿದೆ, ನಮ್ಮ ಮರಾಠ ಸಮಾಜ, ಕ್ಷತ್ರಿಯ ಸಮಾಜ, ಭಾವಸಾರ ಸಮಾಜ, ಏನು ನಮ್ಮ ವಿಶ್ವಕರ್ಮ ಸಮಾಜ, ಎಲ್ಲ ಎಲ್ಲ ನಮ್ಮ ಬ್ರಾಹ್ಮಣ ಸಮಾಜ, ಎಲ್ಲರ ಸಮಾಜದವರು ನಾವೆಲ್ಲರೂ ಇದೊಂದು ಭಾವನೆ ಇಟ್ಕೊಂಡು ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿಯನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೀವಿ. ಇದು ಒಂದು ಸನಾತನ ಧರ್ಮ ಮತ್ತು ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಕೂಡ. ಹೀಗಾಗಿ ಈ ಒಂದು ಘಟನೆ ನಮಗೇನಾಗಿದೆ ಅಂದ್ರೆ ಸ್ವಲ್ಪ ಬಹಳ ನೋವು ಉಂಟು ಮಾಡೋದಾಗಿದೆ. ಇದನ್ನ ದಯವಿಟ್ಟು ಸರ್ಕಾರದವರು ಇದನ್ನ ವಿಚಾರ ಮಾಡಿಕೊಂಡು ಇದನ್ನ ನಮ್ಮ ಎಲ್ಲ ನಮ್ಮ ಸಮುದಾಯ ಭವನಕ್ಕೆ, ನಮ್ಮ ಸಮುದಾಯಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು. ಏನಿದು ಮಾಡಿದಾರದು ಅವರಿಗೆ ಶಿಕ್ಷೆಯನ್ನ ಕೊಟ್ಟು ಅವರಿಗೆ ಅಮಾನತುಗೊಳಿಸಿ ಅದನ್ನ ನಮ್ಗೆ ನ್ಯಾಯವನ್ನ ದೊರಕಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಇದು ನಮ್ಮ ಹಕ್ಕಿದು.
ಯಾವ ತರ ಹೋರಾಟ ಮಾಡಾಕ್ತೀರಿ? ಅದೇ.
ಯಾಕಂದ್ರೆ ನಮ್ಮ ಹಕ್ಕನ್ನು ನಾವು ಬಿಟ್ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಇದು. ಅದನ್ನ ನಾವು ಬಿಟ್ಕೊಟ್ರೆ ಅದು ನಮ್ಮ ಧರ್ಮಕ್ಕೆ, ನಮ್ಮ ಭಾವನೆಗೆ ಧಕ್ಕೆ ಬರ್ತದೆ. ಅದಕ್ಕಾಗಿ ಇದು ಈ ತರ ಮುಂದೆ ಯಾವುದೇ ರೀತಿ ಘಟನೆಗಳು ಈ ತರ ಆಗಬಾರ್ದು. ದಯವಿಟ್ಟು ಅದು ಆಗದೇ ರೀತಿ ತಾವೆಲ್ಲ ಸರ್ಕಾರದವರು ಅದನ್ನ ನೀವು ವಿಚಾರ ಮಾಡಿಕೊಂಡು ಇದು ಮಾಡ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶ್ರೀಕಾಂತ್ ಮಹಾದೇವಪ್ಪ ಕುಂದನಗಾರ್, ವಿಶ್ವಕರ್ಮ ಸಮಾಜದ ಕಾಳಿಕಾ ದೇವಸ್ಥಾನದ ಅಧ್ಯಕ್ಷ.
ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ DC office ಮುಂದೆ ಸೇರಿವಿ. ಯಾಕಂತಂದ್ರ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಧಕ್ಕೆ ಬಂದದ. ಈ ಸನಾತನ ಧರ್ಮದಲ್ಲಿ ಪ್ರತಿಯೊಬ್ರು ಅವ್ರವ್ರ ಧರ್ಮಾಚರಣೆ ಮಾಡುವಂತ ಹಕ್ಕು ಎಲ್ಲರಿಗೂ ಅದ. ಆ ರೀತಿ ನಿಟ್ಟಿನಲ್ಲಿ ನಮ್ಮ CET ಬರೆಯುವಂತ ಬ್ರಾಹ್ಮಣ ಹುಡುಗನಿಗೆ ಜನಿವಾರ ತೆಗಿಬೇಕು ಅಂತ ಹೇಳಿದ್ದಾರೆ. ನಮ್ಮ ಧರ್ಮದಲ್ಲಿ ಏನಿದೆ, ಹೆಣ್ಮಕ್ಳಿಗೆ ಹೇಗೆ ಮಂಗಳಸೂತ್ರ ದೀಕ್ಷಾನೋ ಹಂಗೆ ಉಪನಯನ ಆದ್ಮೇಲೆ ಗಂಡು ಹುಡುಗರಿಗೆಲ್ಲ ನಾವು ಜನಿವಾರ ಹಾಕಿ ಅವರಿಗೆ ಧರ್ಮಾಚರಣೆ ಮತ್ತು ಎಲ್ಲಾ ವೇದಾಧ್ಯಯನಕ್ಕ ಒಂದು ಅಧಿಕಾರ ಬರ್ತದ. ಅದ್ರ ಸಲುವಾಗಿ ನಾವು ಹಾಕಿರ್ತೀವಿ. ಹಾಗಂತ ಹೇಳಿ ಕಾಲೇಜು ಸ್ಕೂಲ್ಗಳಲ್ಲಿ ಅವ್ರವ್ರ ಧರ್ಮಾಚರಣೆಯವ್ರು ಬೇಕಾಷ್ಟು ಡ್ರೆಸ್ ಬಿಟ್ಟು ಬೇರೆನ್ ಹಾಕೊಂಡ್ ಬಂದಿರ್ತಾರ. ಆಮೇಲೆ ಯಾವ್ದ್ಯಾವ್ದೋ ಬಳಿ ತೆಗೀರಿ, ಇದು ತೆಗೀರಿ, ಇವೆಲ್ಲ ತೆಗಿತಾರೆ. ಯಾಕ ಇವೆಲ್ಲ ತೆಗಿಬೇಕು ಅಂತ ನಮ್ದೊಂದು ಪ್ರಶ್ನೆ ಹೆಣ್ಮಕ್ಳು. ಯಾಕಂತಂದ್ರ ಅವ್ರವ್ರ ಧರ್ಮ ಆಚರಣೆ ಮಾಡ್ಲಿ ಬಿಡ್ರಿ, ನಿಮ್ಮ ಅಭ್ಯಾಸದೊಳಗೆ ಏನ್ರಿ ಕಡಿಮೆ ಆಗಿದ್ರ, ನಿಮ್ಮ ಅಧ್ಯಯನದೊಳಗೆ ಕಡಿಮೆ ಆಗಿದ್ರ ಅದಕ್ಕೆ ನೀವೆಲ್ಲ ಮಾತಾಡ್ಬೇಕು ಅಧಿಕಾರಿಗಳು ಹೊರತು ಯಾವುದೇ ಧರ್ಮದವರಿಗೂ ಅವ್ರವ್ರ ಧರ್ಮಾಚರಣೆ ಮಾಡ್ಲಿಕ್ಕೆ ಎಲ್ಲರಿಗೂ ಸರಿಯಾಗಿ ಅವಕಾಶ ಮಾಡಿಕೊಡ್ಬೇಕಂತ ಈ ಮೂಲಕ ನಾವು ಹೇಳ್ತೀವಿ. ಅದಕ್ಕಾಗಿನೇ ಇವತ್ತು ನಾವೆಲ್ಲ ಮಹಿಳಾ ಮಂಡಳಿಯವರು, ಪುರುಷ ಮಂಡಳಿಯವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇವತ್ತಿನ ದಿವಸ DC ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೇವೆ. ಆದ್ರೆ ಇವತ್ತಿನ ದಿವಸ ಅವಾಗಿಂದ ಅವಾಗೆ ಎಲ್ಲಾ ಕಡೆಯಲ್ಲಿ ಎಲ್ಲಾ ಊರಲ್ಲಿ ಈ ಹೋರಾಟ ನಡೆದದ. ಆದ್ರೆ ಅವಾಗಿಂದ ಅವಾಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಎಲ್ಲರೂ ಆಗ್ಲಿ ಅವಾಗಿಂದ ಅವಾಗೆ ಇದಕ್ಕೊಂದು ಆಕ್ಷನ್ ತಗೋಬೇಕು. ಇನ್ನಾದ್ರೂ ತಗೊಂಡು ಇನ್ ಮುಂದೆ ಈ ರೀತಿಯಾದಂತ ಕೃತ್ಯಗಳು ನಡೆದೇ ಇರುವಂತ ನೋಡ್ಕೋಬೇಕಂತ ನಮ್ಮೆಲ್ಲ ಮಂಡಳಿ ಪರವಾಗಿ, ಎಲ್ಲಾ ಸಮಾಜದವ್ರ ಪರವಾಗಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಹರೇ ಶ್ರೀನಿವಾಸ.
ಬೇಕೇ ಬೇಕು, ಬೇಕೇ ಬೇಕು.
ಭಾಗ್ಯಶ್ರೀ ಪಿ ಕಟ್ಟಿ.
ಏ ಅಣ್ಣ, ಹುಂಡ್ ಹೋಗು, ಆ ಕಡೆ ಹೋಗು. ನೀ ಈ ಕಡೆ ನಿಂದ್ರಂಗಿಲ್ಲ ಈಗ, ಮತ್ತೆ ಆ ಕಡೆ ಹೋಗ್ಬೇಕು. ಹೌದು.
ಸ್ವಲ್ಪ ಇನ್ನೊಂದ್ಸರಿ ಹಿಂದೆ ಸರ್, ಸರ್ ಇನ್ನೊಂದು ಸ್ವಲ್ಪ ಹಿಂದೆ ತಗೋರಿ, ಪೂರಾ ಕವರಪ್ ಆಗ್ತದೆ.
ಸಮಸ್ತ ಬ್ರಾಹ್ಮಣ ಸಮಾಜ ವಿಜಯಪುರ ನಗರ ವಿಜಯಪುರ ಜಿಲ್ಲೆಯ ವತಿಯಿಂದ ಹಾಗೂ ಎಲ್ಲ ವಿಜಯಪುರ ಹಿಂದೂಪರ ಸಂಘಟನೆಗಳ ಪರವಾಗಿ ಇವತ್ತು ದಿನಾಂಕ 21ರಂದು ಶಿವಮೊಗ್ಗ ಮತ್ತು ಬೀದರ್ದಲ್ಲಿ ನಡೆದಂತ ಜನಿವಾರ ತೆಗೆಸಿ ಒಂದು CET ಪರೀಕ್ಷೆ ಬರೆಯುವಂತದ್ದು ಏನೊಂದು ದುಷ್ಕೃತ್ಯ ಮಾಡ್ಯಾರ, ಆ ಒಂದು ದುಷ್ಕೃತ್ಯವನ್ನು ವಿರೋಧಿಸಿ ಇವತ್ತು ನಾವು ಸಮಸ್ತ ಬ್ರಾಹ್ಮಣ ಸಮಾಜದ ವತಿಯಿಂದ ವಿಜಯಪುರ ನಗರದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಪ್ರತಿಭಟನೆಗೆ ಸಹಕಾರ ನೀಡಿದಂತ ವಿವಿಧ ಸಮಾಜಗಳ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಅವರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ವಿಜಯಪುರ ನಗರದ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರು ನಾಯಕರಾದಂತ ಶ್ರೀ ರಾಜೇಶ್ ದೇವಗಿರಿ ಅವರು, ಮರಾಠ ಸಮಾಜದ ಅಧ್ಯಕ್ಷರು ನಾಯಕರಾದಂತಹ ರಾಹುಲ್ ಜಾಧವ್ ಮಹಾನಗರ ಪಾಲಿಕೆ ಸದಸ್ಯರು, ಅದೇ ರೀತಿಯಾದವರು ವಿಜಯ್ ಚವ್ಹಾಣ್ ಅವರು, ರಾಮನವಮಿ ಉತ್ಸವ ಸಮಿತಿಯ ಅಧ್ಯಕ್ಷರು ಹಿಂದೂಪರ ನಾಯಕರಾದಂತಹ ಉಮೇಶ್ ವಂದಾಲ್ ಅವರು, ಅದೇ ರೀತಿಯಾಗಿ ಪತ್ತಾರ ಸಮಾಜದ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಮತ್ತು ಸದಸ್ಯರಾದಂತಹ ಕುಂದನಗಾರ್ ಅವರು, ಅದೇ ರೀತಿ ಸಮಸ್ತ ಬ್ರಾಹ್ಮಣ ಸಮಾಜದ ಎಲ್ಲ ಹಿರಿಯರು ಇಲ್ಲಿ ಬಂದು ಸೇರಿದ್ದಾರೆ. ಇವತ್ತು ನಾವಿದೊಂದು ಪ್ರತಿಭಟನೆ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ಬ್ರಾಹ್ಮಣ ಸಮಾಜದ ಹುಡುಗರನ್ನ ಏನೋ ಒಂದು ದುಷ್ಕೃತ್ಯ ಮಾಡಿ ಜನಿವಾರ ತೆಗೆಸುವಂತ ಒಂದು ಕಾರ್ಯ ಅಲ್ಲಿಯ ಶಾಲೆಯ ಅಧಿಕಾರಿಗಳಿಂದ ಆಗದ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಒಂದು ಖಂಡನಾ ಪ್ರತಿಭಟನೆಯನ್ನ ನಾವು ಇವತ್ತು ವಿಜಯಪುರದಲ್ಲಿ ಮಾಡ್ತಾ ಇದ್ದು, ಈ ಒಂದು ಸಮಾಜಕ್ಕೆ ಒಂದು ಹೀನ ಕೃತ್ಯ ಮಾಡದಂತ ಅಧಿಕಾರಿಗಳನ್ನ ಬರೀ ನಿಲಂಬಿತ ಮಾಡಬಾರದು, ಅವರು ಮತ್ತೆ ಎಲ್ಲೇ ಯಾವ ಶಾಲೆಗಳಲ್ಲಾಗ್ಲಿ ಎಲ್ಲೇ ಎಲ್ಲೂ ಕೆಲಸಕ್ಕೆ ಹೋಗಬಾರದು ಅಂತ ನಮ್ಮ ಒಂದು ಮನವಿ ಅದ. ಅವ್ರು ಒಟ್ಟ ತಮ್ಮ ಅಧಿಕಾರವನ್ನು ಎಲ್ಲೂ ನಡೆಸಲಾರದಂತ ಪರಿಸ್ಥಿತಿಯನ್ನ ಅವರಿಗೆ ತಂದು ಈ ಸರ್ಕಾರ ಇಡಬೇಕಂತ ಹೇಳಿ ನಮ್ಮ ಮನವಿ ಅದ. ಈ ನಮ್ಮ ಪ್ರತಿಭಟನೆಗೆ ಸಹಕಾರ ನೀಡಿದಂತಹ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದಂತಹ ರಾಜೇಶ್ ದೇವಗಿರಿ ಅವರು ಮುಂದೆ ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರೆಲ್ಲ ವಿನಂತಿಸ್ತೇನೆ. ರಾಜೇಶ್ ದೇವಗಿರಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ವಿನಂತಿಸ್ತೇನೆ.
ಇವತ್ತು ಈ ಸಮಾಜದಲ್ಲಿ ನಮಗೆ ನಮ್ಮ ಸಮಾಜ, ನಮ್ಮ ಸಮಾಜದ ಧರ್ಮ ಹಕ್ಕು ಎಲ್ಲರಿಗಿದೆ. ಆದರೆ ಇವನ್ ಈ ಅಧಿಕಾರಿಗಳು ಇಂಥ CET ಪರೀಕ್ಷೆಯಲ್ಲಿ ಆ ಮಗುವನ್ನ ಈ ರೀತಿ ನಡೆದುಕೊಂಡಂತ ಪರಿಸ್ಥಿತಿ ನೋಡಿದ್ರಪ್ಪ ಅಂದ್ರ ಇವ್ರಿಗೆ ಬೇರೆ ಕೆಲಸ ಇಲ್ಲ ಅಂತೀನಿ ನಾ. ಬರೀ ಇಂಥ ಉಪಾಧ್ಯಾಪಿ ಕೆಲಸ. ಯಾಕಂದ್ರ ಅವ್ರ ಧರ್ಮವನ್ನ ಅವ್ರು ಪಾಲಿಸ್ತಾರೆ, ಎಲ್ಲರಿಗೂ ಅವ್ರದೇ ಆದಂತ ಒಂದು ಹಕ್ಕದ. ನಾವು ಹಿಂದುತ್ವ ಇದ್ದವರು, ಹಿಂದೂಗಳಿದ್ದವರು ನಮ್ಮ ಧರ್ಮ ಪಾಲನೆ ಮಾಡ್ಲಿಕ್ಕೆ ನಿಮಗೆ ಅಡಚಣೆ ಅದ. ಅದಕ್ಕೆ ಇಂಥವದನ್ನ ನಾವು ಬಹಳಷ್ಟು ಖಂಡಿಸ್ತೀವಿ. ಮುಂದೆ ಇಂಥ ಪರಿಸ್ಥಿತಿಗಳು ಆಗಬಾರ್ದು ಮತ್ತು ಯಾವ ಅಧಿಕಾರಿ ಮಾಡಿದಾರ ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮತ್ತು ಇಂಥದ್ರಲ್ಲಿ ಟೈಮ್ ಹಾಕೋಕ್ಕಿಂತನೂ ಒಳ್ಳೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡುವುದು, ಒಳ್ಳೆಯ ಸಮಾಜದಲ್ಲಿ ಒಳ್ಳೆ ಬೆಳವಣಿಗೆ ಆಗುದು, ಇಂಥ ಕಡೆ ಲಕ್ಷ್ಯ ಇರಬೇಕು ಹೊರತು ತಮ್ಮ ಧರ್ಮದಲ್ಲಿ ಇನ್ನೊಬ್ಬರು ಬಂದು ತಲೆ ಹಾಕಿ ಇಂಥ ದುರುದ್ದೇಶಗಳನ್ನ ಮಾಡೋದ್ರಿಂದ ಸಮಾಜಕ್ಕೆ ಬಹಳಷ್ಟು ಘಾತ ಆಗ್ತದ. ನಾವು ಎಲ್ಲಾ ಸಮಾಜದವರು, ಕ್ಷತ್ರಿಯ ಸಮಾಜ ಒಂದೇ ಅಲ್ಲ, ಎಲ್ಲಾ ಸಮಾಜದವರು ಕೂಡಿ ಅದನ್ನ ಬಹಳಷ್ಟು ಖಂಡನೆ ಮಾಡ್ತೀವಿ. ನಾವೆಲ್ಲಾ ಒಂದೇ ಬಾಂಧವರಾಗಿ ಇಲ್ಲಿ ಎಲ್ಲ ಬಾಳ್ತೀವಿ. ಇಂಥವೆಲ್ಲ ಮಾಡೋದ್ರಿಂದ ಮನಸ್ಸಿಗೆ ಬಹಳಷ್ಟು ಘಾತ ಆಗ್ತದ, ಅವ್ರವ್ರ ವಿಶ್ವಾಸಕ್ಕೆ, ಅವ್ರವ್ರ ಧರ್ಮಕ್ಕೆ. ಯಾಕಂದ್ರೆ ಜಾನುವಾರು ಹಾಕೋದು ನಮ್ಮ ಕ್ಷತ್ರಿಯ ಧರ್ಮದ, ಅದು ನಿಮಗ ತೆಗಿಲಕ್ಕೆ ಯಾರು ಹಕ್ಕು ಕೊಟ್ಟಾರ ಅಂತ ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವು ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಏನು ಈ ಸರ್ಕಾರ ಇಂಥವ್ರನ್ನ ಕೂಡಲೇ ಮಾಡಿ ಏನಾದರೂ ಒಂದು ಶಿಕ್ಷೆ ಕೊಡ್ಬೇಕಂತ ಈ ಸಂದರ್ಭ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ರಾಜೇಶ್ ದೇವಗಿರಿ ಅವರಿಗೆ. ಈಗ ವಿಜಯಪುರ ನಗರದ ಮತ್ತು ಜಿಲ್ಲೆಯ ನಾಯಕರು, ನಮ್ಮ ಆತ್ಮೀಯರಾದಂತ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷರಾದಂತ ಉಮೇಶ್ ವಂದಾಲ್ ಅವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕಂತ ಅವರಲ್ಲಿ ವಿನಂತಿಸ್ತೀನಿ.
ನಮಸ್ಕಾರ. ಎಲ್ಲ ಸಮಾಜದ ಹಿರಿಯರೇ ಹಾಗೂ ಎಲ್ಲ ತಾಯಂದ್ರೇ, ನಾನು ಕೇಳ್ಪಟ್ಟೆ, ನಿನ್ನೆ ಪೇಪರ್ದಾಗ ನೋಡಿದೆ, ನಮ್ಮ ಸನಾತನ ಧರ್ಮದ ಏನು ಕೆಲವೊಂದು ಆಚರಣೆಗಳದಾವ. ಕೆಲವು ಈಗ ಕ್ಷತ್ರಿಯ ಧರ್ಮ ಜನವರಿ ಹಾಕೊಳ್ಳೋದು, ಲಿಂಗಾಯತರ ಗುಂಡ್ಗಡಿ ಹಾಕೊಳ್ಳೋದು, ಶಿವದಾರ ಹಾಕೊಳ್ಳೋದು, ಇಂಥವು ಎಲ್ಲದಕ್ಕೂ ಏನು ಯಾವ ಅಧಿಕಾರಿ ಆ ಒಂದು ಹೀನ ಕೃತ್ಯ ಮಾಡ್ಯಾನ ಅವನಿಗೆ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಇಲ್ಲವಾದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೊಳ್ತೀವಿ ಸನಾತನ ಧರ್ಮಕ್ಕೆ. ಯಾಕಂದ್ರೆ ಇವತ್ತಿಗೆ ನಮ್ಮ ಆಚರಣೆಗಳು, ನಮ್ಮ ಏನು ನಾವು ಇವತ್ತಿಗೆ ನಾವು ಕುಂಕುಮ ಹಚ್ಕೋಬಹುದು, ವಿಭೂತಿ ಹಚ್ಕೋಬಹುದು. ಇವು ಕೆಲವೊಂದು ಸಾಲಿ ಒಳಗೆ ನಾನು ನೋಡ್ತಿರ್ತೀನಿ, ಬಳಿ ಹಾಕೋಬೇಡ್ರಿ, ಕುಂಕುಮ ಹಾಕೋಬೇಡ್ರಿ, ಇವೆಲ್ಲ ಅದ. ಅವ್ರಿಗೂ ಕೂಡ ನಾ ಎಚ್ಚರಿಕೆ ಕೊಡ್ತೀನಿ. ಈ ಸನಾತನ ಧರ್ಮದ ಆಚರಣೆಗಳಿಗೆ ಏನಾದ್ರೂ ನೀವು ಕೈ ಹಾಕೋದಾಯ್ತಪ್ಪ ಅಂತಂದ್ರೆ ನಿಮ್ಮ ಕೈ ಕತ್ತರಿಸುವಂತ ಕೆಲಸ ನಾವು ಮಾಡ್ತೀವಿ. ರಾಮನವಮಿ ಉತ್ಸವ ಸಮಿತಿ ಸಮೇತ ನಾವು ಹೇಳ್ತೀವಿ. ಯಾಕಂದ್ರೆ ಇಂಥ ದುಸ್ಸಾಹಸಕ್ಕೆ ಮಾಡಬಾರ್ದು. ಯಾರದೇ ಧಾರ್ಮಿಕ ಭಾವನೆಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಯಾರೇ ನೀವು ಏನಾರೇ ನೀವು ಕೈ ಹಾಕುವಂತ ಕೆಲಸ ಮಾಡಿದ್ರೆ ಅವರನ್ನು ಕೂಡಲೇ ನೋಡ್ಬೇಕು. ಅದ್ರ ಹಿಂದೆ ಸರ್ಕಾರ ಇತ್ತಪ್ಪ ಅಂದ್ರ ಆ ಸರ್ಕಾರ ಕಿತ್ತು ಒಗೆಯುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಮತ್ತು ಅದ್ರ ಹಿಂದೆ ಏನಾದ್ರೂ ನೀವು ಅಧಿಕಾರಿಗಳು ಸರ್ಕಾರ ಇತ್ತು ಅಂತಪ್ಪ ಅಂತಂದ್ರೆ
ಏ ಏ ದಿವಾಣ್ಜಿ, ಏ ದಿವಾಣ್ಜಿ, ಒಬ್ರು ಮಾತಾಡ ಮುಂದಾಗ ಆಟ ಮಾತಾಡ್ಬೇಡ್ರಿ, ಒಂದ್ 2 ನಿಮಿಷ ನಿಂದ್ರಿ, ಘೋಷಣೆ ಹಾಕೋಣಂತ.
ಇವತ್ತು ನಮ್ಗ್ ಬಹಳ ಖಂಡನೀಯ ಇದು ಏನು ಕೆಲಸ ಮಾಡ್ಯಾರ, ಬಹಳ ಒಂದು ಹೀನ ಕೃತ್ಯ ಅದು.
ಮಾತಾಡ ಮುಂದಾಗ ಆಟ ಮಾತಾಡ್ಬೇಡ್ರಿ.
ಯಾಕಂದ್ರೆ ಯಾರ್ದಾರ ಧರ್ಮಕ್ಕ ಧಕ್ಕಿ ತರುವಂತ ಕೆಲಸ ಯಾರು ಮಾಡಬಾರ್ದು. ಯಾಕಂದ್ರೆ ನಾವಾಗ್ಲಿ ಇವತ್ತಿಗೆ ಎಷ್ಟೋ ಸರ್ಕಾರಗಳು ಬಂದಾವು ಹೋಗ್ಯಾವು, ಆದ್ರ ಸನಾತನ ಧರ್ಮಕ್ಕ ಆಚರಣೆಗಳಿಗೆ ಧಕ್ಕಿ ತರುವಂತ ಕೆಲಸ ಯಾರೂ ಮಾಡಿಲ್ಲ. ಇನ್ನು ಮುಂದೆ ಇವರು ಮಾಡಬಾರ್ದು. ಇದೊಂದು ಎಚ್ಚರಿಕೆ ಗಂಟೆ ಐತಿ. ಈ ಕೆಲವೊಂದು ಶಾಲಾ ಕಾಲೇಜುಗಳಿಗೂ ನಾನು ಇವತ್ತು ಎಚ್ಚರಿಕೆ ಗಂಟೆ ಕೊಡ್ತೀನಿ. ಇನ್ನು ಇಲ್ಲಿಕಂದ್ರೆ ನಾವು ನುಗ್ಗಲಾಕ್ ಚಾಲು ಮಾಡ್ತೀವಿ, ಇನ್ನು ನಾವು ಸುಮ್ ಕುಂದ್ರುದಿಲ್ಲ. ಯಾಕಂದ್ರೆ ದೇಶದಲ್ಲಿ ಇರ್ತಕ್ಕಂಥ 80% ನಾವು ಹಿಂದೂಗಳದು, ಸನಾತನ ಧರ್ಮ ಇರಬೇಕು. ಇನ್ನು ನಮ್ಮ ಆಚರಣೆಗಳಿಗೆ, ನಮ್ಮ ಒಂದು ಕೆಲವೊಂದು ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡಿದ್ರೆ ಇನ್ನು ನಾವು ಸುಮ್ ಕುಂದ್ರುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕ, ಈ ಒಂದು ಪ್ರತಿಭಟನೆಗೆ ಅವ್ರಿವರ ಅನ್ನೋದೇ ಎಲ್ಲಾ ಸಮಾಜದವ್ರು ಬಂದಾರ. ಇವತ್ತು ದಲಿತ ಸಮಾಜ ಹಿಡ್ಕೊಂಡು ಎಲ್ಲಾ ಸಮಾಜ ಕೂಡ ಇದಕ್ಕದ. ಯಾಕಂದ್ರೆ ಇದು ಸನಾತನ ಧರ್ಮದ, ಇಲ್ಲಿ ಒಬ್ರಿಗೊಬ್ರು ಯಾರು ಬಿಟ್ಟು ಕೊಡುವಂತ ಪ್ರಶ್ನೆನೇ ಬರುವುದಿಲ್ಲ.
ಸರ್, ಇಲ್ಲಿ ಬ್ರಾಹ್ಮಣ ಸಮಾಜ ಸ್ಟ್ರೈಕ್ ಐತೆ ಎಲ್ಲ ದಿನ. ಹಾಂ ರೀ.
ಅದಕ್ಕ ಇನ್ನು ಏನಾದ್ರೂ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾಡ್ರಿ, ಎಚ್ಚರಿಕೆಯಿಂದ ಇರ್ರಿ. ಇನ್ನ ಎಲ್ಲಾರು ತಲೆಗೇರಿಸ್ಕೊಂಡು ಕೂತ್ರಪ್ಪ ಅಂತಂದ್ರ ಇನ್ನು ಮುಂದೆ ಚಂದ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಇಲ್ಲಿ ಕರೆಸಿ ಎರಡು ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಸಮಾಜದ ಮುಖಂಡರಿಗೆ ಧನ್ಯವಾದಗಳನ್ನು ಹೇಳಿ.
ಸರ್, ಒಂದು 5 ನಿಮಿಷ ಹೇಳ್ತೀನಿ, ಸ್ಟ್ರೈಕ್ ಅದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮರಾಠ ಸಮಾಜದ ಮುಖಂಡರು, ಮಹಾನಗರ ಪಾಲಿಕೆ ಸದಸ್ಯರಾದಂತ ರಾಹುಲ್ ಜಾಧವ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ವಿನಂತಿಸ್ತೇನೆ.
ಇಂದು ವಿಜಯಪುರ ನಗರದಲ್ಲಿ ಬ್ರಾಹ್ಮಣ ಸಮಾಜ ಅಷ್ಟೇ ಇಲ್ಲ, ನಾವೆಲ್ಲ ಹಿಂದೂಗಳು, ಹಿಂದೂ ಸಮಾಜ, ಕ್ಷತ್ರಿಯ ಸಮಾಜ ಎಲ್ಲರೂ ಕೂಡಿವು, ನಾವೆಲ್ಲ ಜನವಾರ ಹಾಕೋತೀವಿ. ಸಿದ್ದರಾಮಯ್ಯ ಏನ್ ಮಾಡಕತ್ತಾನ ಅಂದ್ರ ಒಂದು ಮುಸ್ಲಿಂ ಓಟ್ ಸಲಾಗಿ ಇಟ್ಟೆಲ್ಲ ಮಾಡತ್ತಾರ, ಮತ್ತೇನೂ ಇಲ್ಲ. ಮುಸಲ್ಮಾನ ಒಬ್ಬ ಲಾಬಿ ತಗೊಂಡ ಮುಂದ್ ರಾಜಕೀಯ ಮಾಡತ್ತಾನ, ಅದು ಏನು ಒಳ್ಳೇದಾಗಿಲ್ಲ, ಅದು ಶ್ರಾಪ್ ತಟ್ಟೋದೇ ಅದು, ಅದಕ್ಕೆ ಕಾಲು ಹಿಡ್ದವ್ರು. ಏನ ಇದು ಅತ್ಯಂತ ಇದು ನಿನ್ನೆ ಮೊನ್ನೆ ನಡೆದಂತ CET ಎಕ್ಸಾಮ್ದಲ್ಲಿ ಅದು ಖಂಡಿಸ್ತೀವಿ ನಾವು. ನಾವೆಲ್ಲ ಮರಾಠ ಸಮಾಜ ವತಿಯಿಂದ ಬಂದೀವಿ ಇವತ್ತೆಲ್ಲರೂ, ನಮ್ಮ ಅಧ್ಯಕ್ಷರೇ, ನಮ್ಮ ಪ್ರಭಾಕರ, ನಮ್ಮ ವಿಜಯ್ ಚೌಹಾಣ್, ನಮ್ಮ ಉಮೇಶ್ ಎಲ್ಲಾರು ಬಂದು ತಾವು ಏನು ರ್ಯಾಲಿ ಮಾಡಕತ್ತೀರಿ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡಕತ್ತೀವಿ ನಾವು. ಅದಕ್ಕೆ ಎರಡು ಮಾತು ಹೇಳಿ ಇದು ತೀವ್ರವಾಗಿ ಖಂಡಿಸುತ್ತಾ, ಇದು ಇಷ್ಟೇ ಆಗ್ಬಾರ್ದನ, ಆ ಆಫೀಸರ್ಗೆ ಅಮಾನತ್ ಮಾಡ್ಬೇಕು, ಅವನಿಗೆ ಅಮಾನತ್ ಮಟ್ಟ ಶಿಕ್ಷೆ ಆಗಬೇಕು, ಬಹಳ ನೌಕರಿ ಬರ್ಲಾರ ಮಾನ್ಯ ಮುಖ್ಯಮಂತ್ರಿ ಮಾಡಬೇಕು.
ಪ್ಲಾನರ್ ಶಿಕ್ಷೆ ಆಗ್ಬೇಕು, ಒಳ್ಳೆ ನೌಕರಿಗೆ ಬರ್ಲಾರ.
ಅದಕ್ಕೆ ಎರಡು ಮಾತು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ.
ದಲಿತ ಸಮಾಜದ ವತಿಯಿಂದ ಪುನೀತ್ ಕಾಂಬ್ಳೆ ಅವರಿದ್ದಾರೆ, ಅವರೊಂದೆರಡು ಮಾತುಗಳನ್ನ ಆಡ್ಬೇಕಂತ ಅವ್ರಲ್ಲಿ ವಿನಂತಿಸ್ತೇನೆ.
ಫಸ್ಟ್ ಆಫ್ ಆಲ್ ಇಲ್ಲೆಲ್ಲ ಬಂದಂತ ಎಲ್ಲ ಸಮಾಜದವ್ರಿಗೆ ನನ್ನ ನಮಸ್ಕಾರಗಳು. ಬಂದಂತ ಎಲ್ಲರಿಗೂ ನಮಸ್ಕಾರಗಳು. ಹಿರಿಯರದಿರಿ, ನಮ್ಮ ಅಣ್ಣಗಳದಿರಿ, ಶ್ರೀರಾಮನವಮಿ ಉತ್ಸವ ಸಮಿತಿದವ್ರು ಅದಿರಿ, ಉಳಿದ ಎಲ್ಲ ಸಮಾಜದವ್ರು ಹಿರಿಯರು ಭಾರಿ ಎಲ್ಲಾರು ಬಂದಿರಿ. ನಾ ಇವತ್ತ ಒಂದ್ ವಿಚಿತ್ರ ಏನಾಗ್ಬೋದು ಅಂದ್ರೆ ದಲಿತ ಸಮಾಜದ ಹುಡುಗಿಲ್ ಬಂದಾನಂದ್ರೆ ಒಂದ್ ಸ್ವಲ್ಪ ಪ್ರಶ್ನೆ ಹೇಳ್ತಾವ. ನಾ ಫಸ್ಟ್ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ. ಜನಿವಾರ ತೆಗ್ಸಿದಾರ ಇಬ್ರು ಹುಡುಗರಿಗೆ, ಯಾಕಂದ್ರ ಅವ್ರಿಗೆ ಎಕ್ಸಾಮ್ ಕುಡ್ಸಕ್ ಕೊಟ್ಟಿಲ್ಲ. ಇಟ್ ದಿವ್ಸ ಏನಾಗ್ಬಿಟ್ಟೈತಪ್ಪ ಅಂದ್ರ ಜೈ ಭೀಮ ಇನ್ನೊಂದ್ ಕುಡ್ಸ್ಕೊಂಡು ಇನ್ನೊಬ್ರು ಲಾಭ ತಗೊಳತ್ತಾರ. ಇವತ್ತು ನಾ ಒಂದ್ ಸ್ವಲ್ಪ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೋಗ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದೊಂದ್ ಸ್ವಲ್ಪ ಇಂಪಾರ್ಟೆಂಟ್ ಅದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಗುರುಗಳು ಯಾರಪ್ಪ ಅಂದ್ರೆ ಬ್ರಾಹ್ಮಣರು. ಯಾರು?
ಕೃಷ್ಣಾಜಿ ಕೇಶವ್ ಅಂಬೇಡ್ಕರ್ ಅವರು, ಆಮೇಲೆ ಮಹಾದೇವ್ ಅಂಬೇಡ್ಕರ್ ಅವರು. ಅವ್ರು ಈ ಹುಡುಗ ದಲಿತ ಒಬ್ಬ ಬೆಳಿತಾನ, ಅವನಿಗೇನೋ ಮುಂದ್ ಜಾತಿ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಅಂಬಾವಾಡೇಕರ್ ಇದ್ದಿದ್ದು ಅಂಬೇಡ್ಕರ್ ಮಾಡಿಕೊಟ್ಟಿದ್ರು. ಯಾರು? ಬ್ರಾಹ್ಮಣರು. ಅವ್ರ ಜೋಡಿ ಇದ್ದಂತ ಫ್ರೆಂಡ್ಸ್ ಯಾರು? ಅವ್ರು ಬೆಳೆಸಿದ್ ಯಾರು? ಸುಬದ್ ಅವ್ರ ಹೆಸರು ಇನ್ನೊಬ್ರದ ಸಮರ್ಥ ಅಂತ ಇದ್ದವ್ರು, ಏನೋ ಸುಭಶ್ರುದ್ಧಿ ಅಂತ ಏನೋ ಅದ ಅವ್ರದ್ದು, ನಂಗೆ ಅದು ಸ್ಪೆಲ್ ಬರತ್ತಿಲ್ಲ. ನಾ ಇವತ್ತು ಹೇಳ್ತಾ ಇದೀನಿ, ಜನಿವಾರ ತಗ್ಸಿದ್ದು ಫಸ್ಟ್ ಆಫ್ ಆಲ್ ನೀವು ಇಲ್ಲಿಗಲೇ ಮಾಡಿ, ನೀವು ಕಾನೂನು ಪ್ರಕಾರ. ಅವಾಗ ನಿನ್ನೆ ಖಂಡ್ರೆ ಅವ್ರೇನೋ ಇಂಜಿನಿಯರಿಂಗ್ ಸೀಟ್ ಕೊಡ್ತೀನಿ ಅಂತ ಹೇಳಿದಾರೆ. ಬಟ್ ಆ ಹುಡುಗ ಇಂಜಿನಿಯರಿಂಗ್ ಸೀಟ್ ಬದ್ಲಿ IIT qualified ಇರ್ಬೋದಲ್ಲ. ನೀವು ಸೀಟ್ ನಾರ್ಮಲ್ ಕೊಟ್ಟು ಏನ್ ಮಾಡ್ತೀರಿ? IIT ಹೆಚ್ಚು ಹೋಗ್ಬೋದಲ್ಲ. ಸೊ ನೀವೇನ್ ಮಾಡಿರಿ? ಆಲ್ರೆಡಿ ಅವ್ರ ಪ್ರಿನ್ಸಿಪಲ್ ಅವ್ರಿಗೆಲ್ಲ ತೆಗೆದಿದ್ರ, ಡಿಸ್ಮಿಸ್ ಮಾಡ್ಯಾರ ಅಂತ ಹೇಳ್ಯಾರ. ನಾ ಇವತ್ತಿನ ಒಂದ್ ಮಾತು ಹೇಳ್ಬಿಡ್ತೀನಿ, ಎಲ್ಲಾರು ಹಿಂದೂ ಸಮಾಜದವ್ರು ಎಲ್ಲಾರು ಒಕ್ಕಟ್ಟಾಗ್ಯಾರ, ಸ್ಪೆಷಲಿ ಬ್ರಾಹ್ಮಣ ಸಮಾಜದವ್ರು ಅದಾರ. ಒಂದ್ ತಲೆಯಾಗ ಇಟ್ಕೊಂಡ್ಬಿಡ್ರಿ, ಹಿಂದ್ ಏನಾಗ್ಯಾವ ನಮ್ಮೊಳಗ ನ್ಯೂನತೆ ಅದಾವ, ಜಾತಿ ಭೇದ ಎಲ್ಲಾ ಮರ್ತು ಬಿಡ್ರಿ. ಇವತ್ತು ನಿಮ್ ಬ್ರಾಹ್ಮಣ ಸಮಾಜದವ್ರು ಒಂದೇ ಮಾತು ಹೇಳ್ಬಿಡ್ತೀನಿ ನಾ. ಒಂದ್ ಸ್ಟೆಪ್ ನೀವು ನನ್ನ ಕಡೆ ಇಟ್ರೆ 10 ಸ್ಟೆಪ್ ನಿಮ್ ಜೋಡಿ ನಾ ಇರ್ತೀನಿ. ಅದು ಎಂತದೇ ಪ್ರಾಬ್ಲಮ್ ಬರ್ಲಿ ನಮ್ ಸಮ ಈಗ ಇವತ್ತು ನಿಮ್ಗೆ ಸುಳ್ಳು ಹೇಳಂಗಿಲ್ಲ. ಈಗ ಅಲ್ಲಿ ನಮ್ ಲೀಡರ್ಸ್ ಇದ್ರು, ಯಾರು ನಮ್ಮ ಅಣ್ಣಗಳು ನಮ್ಮ ಮಾವಗಳೇ ಅದಾರ, ಈಗ ಜಸ್ಟ್ ಒಳಗ್ ಹೋಗಿದ್ರು DC office ಕಡೆ, ಮಾಡಿ ಅಂತಂದ್ರು ನಮ್ ಲೀಡರ್ಸ್ಗಳು, ಮಾಡಿ ಅವ್ರ ಜೋಡಿ ಇರತ್ತಂದ್ರ. ಯಾಕ ಗೊತ್ತದ ರಿಯಾಲಿಟಿ ಸಣ್ಣಂಗ ಎಲ್ಲರಿಗೂ ಗೊತ್ತಾಗತ್ತದ. ನಾವೆಲ್ಲರೂ ಒಂದಾಗ್ಬೇಕು. ಮುಂದ್ ಬರೋತ ದಿನ ಅಖಂಡ ಭಾರತ್ ಏನಾರ ಆಗ್ಬೇಕಂದ್ರ ದಲಿತ ಬ್ರಾಹ್ಮಣರು ಒಂದಾದ್ರ ತಿಕ್ಕು ಇವತ್ತು ಬಿಜಾಪುರ್ಲಿಂದ ಚಾಲು ಮಾಡ್ತೀವಿ ನಾವು. ಇವತ್ತು ಹೇಳ್ತೀನಿ, ಯಾವುದೇ ಪ್ರಾಬ್ಲಮ್ ಬರ್ಲಿ ಬ್ರಾಹ್ಮಣರಿಗೆ, ಯಾರೇ ಪ್ರಾಬ್ಲಮ್ ಬರ್ಲಿ, ಬ್ರಾಹ್ಮಣರತ್ತೆಲ್ಲ ಯಾವುದೇ ಜಾತಿ ಇರ್ಲಿ, ನಮ್ ಎಲ್ಲಾ ಸಮಾಜ, ಲಿಂಗಾಯತ ಸಮಾಜ ಮತ್ತು ಹಿಂದೂ ಸಮಾಜ, ಎಲ್ಲಾ ಜಾತಿ ನಮ್ ಕಡೆ ಸಾವಿರಾರು ಜಾತಿ ಮಾಡಿಬಿಟ್ಟಾರ. ಏನ್ ಮಾಡೋದು? ನೀ ಬ್ಯಾರೆ ನಾ ಬ್ಯಾರೆ. ನೀ ಯಾವುದೇ ಹುಡುಗಿಗೆ ರೇಪ್ ಆದ್ರ ಅವ್ರ ಸಮಾಜ ಅಷ್ಟೇ ಬರ್ತಾರ, ಬೇರೆ ಸಮಾಜದವ್ರು ಯಾಕೆ ಬರಂಗಿಲ್ಲ? ನಮ್ಮಲ್ಲಿ ಒಂದ್ ಸ್ವಲ್ಪ ಇಂಟಿಗ್ರಿಟಿ ಆಗ್ಬೇಕು. ಯಾವುದೇ ಹುಡುಗಿಗೆ ಆಗ್ಲಿ, ಯಾವುದೇ ಸಮಾಜಕ್ಕಾಗ್ಲಿ, ನಾವೆಲ್ಲರೂ ಬಂದ್ ನಿಂತಾಗ ಅಖಂಡ ಭಾರತ ಕಟ್ಬೋದು. ಸೊ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ, ಯಾರಿಗೇನಾದ್ರೂ ನಮ್ ದಲಿತ ಸಮಾಜದಲ್ಲಿ ನಾವು ಇರ್ತೀನಿ ರೆಡಿಯಾಗಿ. ಯಾರು ಏನೂ ಹಂಚ್ಕೊಡೋದಿಲ್ಲ. ಯಾರೇ ಥರ್ಡ್ ಪಾರ್ಟಿ ಏನಾದ್ರು ಅಟ್ಯಾಕ್ ಮಾಡತ್ತಂದ್ರೆ ಯಾವತ್ತೂ ಇರ್ತೀನಿ 24 ಅವರ್ಸ್. ನಿಮ್ ಮೇಲೆ ಏನೂ ಹಂಚ್ಕೊಡಂಗಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅಥವಾ ಪ್ರಾಂತ ಪ್ರಮುಖರಾದಂತ ಸುನೀಲ್ ಕುಮಾರ್ ಬೈರೋಡ್ಗಿ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವ್ರಲ್ಲಿ ವಿನಂತಿಸ್ತೇನೆ. ಈ ಕಡೆ ಬರ್ರಿ ಸರ್.
बोलो भारत माता की, बोलो भारत माता की जय. श्री राम, ಜೈ ಶ್ರೀರಾಮ್. ಏನು ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಮೊನ್ನೆ ಬೀದರ್ನಲ್ಲಿ ನಡೆದ CET ಪರೀಕ್ಷೆಯ ಸಂದರ್ಭದಲ್ಲಿ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆದು ಪರೀಕ್ಷೆಗೆ ಕುಳಿತುಕೊಳ್ಳಲು ಹೇಳಿರುವ ಆ ಪರೀಕ್ಷಾ ಮಂಡಳಿ ವಿರುದ್ಧವಾಗಿ ಮತ್ತು ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರ ಇರತಕ್ಕಂತ ಒಬ್ಬ, ಅವನಿಗೆ ನಾವು ಸಹಿತ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ಬೋದು, ಅಂತ ಮುಖ್ಯಮಂತ್ರಿಯ ವಿರುದ್ಧನೇ ಇವತ್ತು ನಾವು ಈ ಸಮಸ್ತ ಬ್ರಾಹ್ಮಣ ಸಮಾಜದ ಎಲ್ಲ ಸಮಾಜದ ಕಾರ್ಯಕರ್ತರು ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಏನು ಸೇರಿದೆ ಇವತ್ತು ಪ್ರತಿಭಟನೆಗೆ, ಎಲ್ಲರಿಗೂ ಸ್ವಾಗತವನ್ನು ಮಾಡುತ್ತಾ, ಆ ಪ್ರತಿಭಟನೆಗೆ ಆಗಿರುವಂತಹ ಘಟನೆಗೆ ವಿಶ್ವ ಹಿಂದೂ ಪರಿಷತ್ ಅತ್ಯಂತ ಉಗ್ರವಾಗಿ ಖಂಡಿಸುತ್ತದೆ. ಯಾಕೆ ನಾವು ಜನಿವಾರವನ್ನು ಈ ದೇಶದಲ್ಲಿ ಸುಮಾರು 2000, 2,500ಕ್ಕಿಂತ ಹೆಚ್ಚು ಜಾತಿಗಳದಾವ. ಅಂದ್ರೆ ಇದು ಒಟ್ಟು ಹಿಂದೂ ಸಮಾಜದಲ್ಲಿ ಇರತಕ್ಕಂಥ ಜಾತಿಗಳು. ನಾವು ಬ್ರಾಹ್ಮಣ ಸಮಾಜದವರು ಜನಿವಾರ ಹಾಕಿದ್ರೆ ಲಿಂಗಾಯತರು ಕಾಶಿದಾರ ಶಿವದಾರ ಹಾಕ್ತಾರೆ, ಬೇರೆಯವರು ಲಿಂಗ ಕಟ್ತಾರೆ, ಇನ್ನೊಬ್ರು ಕೈಯಲ್ಲಿ ದಾರ ಕಟ್ತಾರೆ. ಹಂಗಂದ್ರ ಎಲ್ಲಾ ಧರ್ಮದ ಆಚರಣೆ ವಿರುದ್ಧ ನೀವು ಪರೀಕ್ಷಾ ಮಂಡಳಿ ಮಾಡ್ತಿರು. ಆದರೆ ಅದೇ ಪರೀಕ್ಷಾ ಮಂಡಳಿಗೆ ಬರುವ ಇನ್ನೊಂದು ಸಮಾಜದ ಕೋಮಿನವರು ಅವ್ರಿಗೇನು ಹಿಜಾಬ್ ಹಾಕೊಂಡ್ ಬಂದಿರ್ತಾ, ಹಿಜಾಬನ್ನು ತೆಗಿತೀರಾ ನೀವು? ತೆಗೆದಿಲ್ಲ. ಯಾಕೆ ಹಿಂದೂ ಧರ್ಮದ ಮೇಲೇನೆ ನಿಮ್ದು ಇದು ನಡೀತದೆ, ಅತ್ಯಾಚಾರ ನಡೀತದೆ, ದಬ್ಬಾಳಿಕೆ ನಡೀತಾ ಇದೆ. ಅದಕ್ಕೆ ಇವತ್ತು ಎಲ್ಲ ನಾವು ಹಿಂದೂ ಸಂಘಟನೆಯವರು, ಎಲ್ಲ ವಿವಿಧ ಸಮಾಜದ ಪ್ರಮುಖರು ಇವತ್ತು ನಾವು ಸೇರಿ ಅತಿ ಉಗ್ರವಾಗಿ ಈ ಆಗಿರುವಂತ ಘಟನೆಯನ್ನು ಖಂಡಿಸುತ್ತಾ, ನಾವು ಎಲ್ಲಿಯವರೆಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಕ್ಷಮೆ ಕೇಳುವುದಿಲ್ಲವೋ ಅಲ್ಲಿಯವರೆಗೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಭಾಗವಹಿಸಿದ ಎಲ್ಲ ಸಮಾಜದ ಪ್ರಮುಖರಿಗೆ ಒಂದು ಧನ್ಯವಾದ ಹೇಳುತ್ತಾ ನನ್ನ ಅವಕಾಶ ಕೊಟ್ಟಂತ ಎರಡು ಮಾತು ಮುಗಿಸಿ ನಮಸ್ಕಾರ.
ಹಲೋ, ಸ್ಟ್ರೈಕ್ದಾಗ ಇದೀನಿ, ಒಂದು 10 ನಿಮಿಷ ಹಚ್ತೀನ.
ಹೇಳ್ತೀನಿ ಒಂದ್ 2 ನಿಮಿಷ ನಿಂದ್ರ, ಸುಮ್ ನಿಂದ್ರ ಕೆಲಸ ಮಾಡ್ರಿ. ನಾವು ಶ್ರೀರಾಮನವಮಿ ಉತ್ಸವದ ಶ್ರೀರಾಮ ಸೇನಾ ವಿಜಯಪುರ ಜಿಲ್ಲೆಯ ಮುಖಂಡರು ಆತ್ಮೀಯರಾದಂತ ಶ್ರೀ ನೀಲ್ಕಂಠ ಕಂದಗಲ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವ್ರಲ್ಲಿ ವಿನಂತಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ವಿಜಯಪುರ ನಗರದ ಹಾಗೂ ವಿಜಯಪುರ ಜಿಲ್ಲೆಯ ಎಲ್ಲ ಸಮಸ್ತ ಹಿಂದೂ ಸಮಾಜದ ಎಲ್ಲ ಸಮಾಜದ ಮುಖಂಡರಲ್ಲಿ ಮತ್ತು ಎಲ್ಲ ಹಿಂದೂ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಇವತ್ತು ಏನು ಹಿಂದೂ ಸಮಾಜದ ಒಂದು ಶ್ರದ್ಧೆ ನಂಬಿಕೆಯನ್ನ ಘಾಸಿ ಮಾಡುವಂತ ನಮ್ಮ ಆಚರಣೆಗಳನ್ನ ಅವಮಾನಿಸುವಂತ ಒಂದು ಕಾರ್ಯ ಏನು ಮಾಡಿದ್ದಾರೆ, ಅದನ್ನ ಖಂಡಿಸಿ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆಯನ್ನ ಎಲ್ಲ ಸಮಾಜದಿಂದ ಒಗ್ಗೂಡಿ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಜನ ಮುಖಂಡರು ವಿಚಾರಗಳನ್ನ ಹೇಳಿದ್ದಾರೆ. ಏನು ಸರ್ಕಾರಗಳಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಎಲ್ಲ ಸಂವಿಧಾನದ ಪ್ರಕಾರ ಎಲ್ಲ ಸಮಾಜವನ್ನ, ಎಲ್ಲ ಸಂಸ್ಕೃತಿಗಳನ್ನ, ಎಲ್ಲರನ್ನೂ ನಂಬಿ, ಎಲ್ಲರನ್ನು, ಎಲ್ಲ ಆಚರಣೆಗಳನ್ನ ಗೌರವಿಸುವಂತ ಕೆಲಸವನ್ನ ಸರ್ಕಾರಗಳು ಮತ್ತು ಅಧಿಕಾರಿಗಳು ಮಾಡಬೇಕು. ಆದ್ರೆ ಕೇವಲ ಈ ಸರ್ಕಾರ ಬಂದ ಮೇಲೆ ಕೇವಲ ಒಂದು ಸಮುದಾಯವನ್ನು ಮಾತ್ರ ಗೌರವಿಸುತ್ತಾ, ಪ್ರೀತಿಸುತ್ತಾ ನಡೆದಿದೆ. ಈ ಹಿಂದೂ ಸಮಾಜವನ್ನ ಅತ್ಯಂತ ನಿಕೃಷ್ಟವಾಗಿ ಕಾಣುವಂತ ಒಂದು ವ್ಯವಸ್ಥೆ ಈ ಸರ್ಕಾರ ಬಂದ ಮೇಲೆ ನಡೆದಿದೆ. ಇದು ಹಿಂದೇನೂ ಕೂಡ ಇದೇ ಪರಂಪರೆಯನ್ನ ರೂಢಿಸ್ಕೊಂಡ್ ಬಂದಿದೆ. ಈ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟ ಮತ್ತು ಹಳೆಯ ಚಾಳಿಯನ್ನ ಬಿಡಬೇಕು. ಬಿಡದೇ ಇದ್ದರೆ ಮುಂದಿನ ದಿನದಲ್ಲಿ ಹಿಂದೂ ಸಮಾಜ ಇದಕ್ಕೆ ತಕ್ಕ ಪಾಠವನ್ನು ಕಲಿಸೋದಕ್ಕೆ ಸಿದ್ಧವಾಗಿದೆ ಅನ್ನೋದು ಇವತ್ತು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ನಾನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈಗಾಗಲೇ ಸಾಕಷ್ಟು ಜನ ಮುಖಂಡರು ಮಾತಾಡಿದ್ದಾರೆ, ಇನ್ನೂ ಬೇಕಾದಷ್ಟು ಜನ ಮಾತಾಡೋರಿದ್ದಾರೆ. ವಿಜಯಪುರ ಜಿಲ್ಲೆಯ ಶ್ರೀರಾಮ ಸೇನೆ ತಮ್ಮ ಎಲ್ಲ ಹಿಂದೂ ಸಮಾಜದ ಯಾವುದೇ ಪಂಗಡಕ್ಕಾಗಲಿ, ಯಾವುದೇ ಸಮಾಜಕ್ಕಾಗಲಿ ಅವಮಾನ ಆದರೆ ಶ್ರೀರಾಮ ಸೇನೆ ತಮ್ಮೊಂದಿಗೆ ಯಾವತ್ತೂ ಇರುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.